ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಆಳಂದ ತಾಲೂಕಿನ ವಳವಂಡವಾಡಿ ಗ್ರಾಮದ ಕೆರೆ ನಿರ್ಮಾಣ ಕಾಮಗಾರಿ ನೆನೆಗುದಿಗೆ ಬಿದ್ದದ್ದು, ಕೆರೆಗೆ ಭೂಮಿ ನೀಡಿದ ರೈತರು ಪರಿಹಾರ ಸಿಗದೆ ಬೆಳೆಯಲು ಭೂಮಿ ಇಲ್ಲದೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಎಂದು ಆಳಂದ ಮತಕ್ಷೇತ್ರದ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಾನು ಆಳಂದ ಮತಕ್ಷೇತ್ರದ ಶಾಸಕನಾಗಿದ್ದ ಅವಧಿಯಲ್ಲಿ ವಳವಂಡವಾಡಿ, ತಡ್ಕಲ್, ಕೌಲ್ಗ, ಕಡಗಂಚಿ ಸೇರಿದಂತೆ ಈ 5 ಕಡೆ ಕೆರೆಗಳು ಮಂಜೂರು ಆಗಿದ್ದು, ವಳವಂಡವಾಡಿ ಕೆರೆಯ ಅರ್ಧ ಕಾಮಗಾರಿ ಪೂರ್ಣಗೊಂಡಿತ್ತು. ಆದರೆ ಈಗ ಶಾಸಕ ಬಿಆರ್ ಪಾಟೀಲರ ಅವಧಿಯಲ್ಲಿ ವಳವಂಡವಾಡಿಗಿ ಗ್ರಾಮದ ಕೆರೆಗೆ ಬದಲಿ ಕಾಮಗಾರಿಗಾಗಿ ಅನುಮೋದನೆ ನೀಡಲಾಗಿದೆ. ಕಾಮಗಾರಿ ಇನ್ನೂ ಆರಂಭವಾಗದೆ ನೆನೆಗುದಿಗೆ ಬಿದ್ದಿದೆ. ಗುತ್ತಿಗೆದಾರರ ಬಿಲ್ ಪಾವತಿಯಾಗಿಲ್ಲ. ರೈತರ ಸುಮಾರು 5 ಕೋಟಿ ರೂಪಾಯಿ ಪರಿಹಾರ ಸಹ ಪಾವತಿಯಾಗಿಲ್ಲ ಎಂದರು. ವಳವಂಡವಾಡಿ ಗ್ರಾಮದ ಕೆರೆಗೆ 27 ಜನ ರೈತರು 125 ಎಕರೆ ಜಮೀನು ನೀಡಿದ್ದಾರೆ. 200 ಕೆರೆಗಳ ನಿರ್ಮಾಣ ಮಾಡುವುದಾಗಿ ಹೇಳಿದ ಶಾಸಕ ಬಿಆರ್ ಪಾಟೀಲರು ಒಂದು ಕೆರೆ ಕಾಮಗಾರಿ ಪೂರ್ಣಗೊಳಿಸಿಲ್ಲ. ಅವರು ಹೇಳುವುದು ಒಂದು, ಮಾಡುವುದು ಒಂದು ಎಂದು ಕಿಡಿಕಾರಿದರು. ವಳವಂಡವಾಡಿ ಗ್ರಾಮದ ಕೆರೆಗೆ ಜಮೀನು ನೀಡಿದ ರೈತರು ಇದೀಗ ಕಂಗಾಲಾಗಿದ್ದಾರೆ. ಶಾಸಕ ಬಿಆರ್ ಪಾಟೀಲರಿಂದ ರೈತರು ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ ಎಂದು ಆರೋಪಿಸಿದರು.
ನಾವು MLA ಇದ್ದಾಗ 5 ಕೆರೆಗಳು ಸ್ಯಾಂಕ್ಷನ್ ಮಾಡ್ಕೊಂಡ್ಬಂದಿದ್ದೆವು. ಅದರಲ್ಲಿ ಒಂದು ಒಳವಂಡವಾಡಿದು. ಒಳವಂಡವಾಡಿಯಲ್ಲಿ ಸುಮಾರು 10 ಕೋಟಿ ರೂಪಾಯಿ ಈ ಒಂದು ಕೆರೆಗೆ ಸ್ಯಾಂಕ್ಷನ್ ಆಗಿತ್ತು. ಟೆಂಡರ್ನೂ ಆಗಿತ್ತು. ಅದಕ್ಕೆ ಟೆಂಡರ್ ಸಂತೋಷ್ ಗುತ್ತೇದಾರ್ ತೊಂದಿದ್ದ. ಅದು ಕೆಲಸ ಮಾಡೋ ಮುಂದೆ ಅರ್ಧ ಕೆಲಸ ಆಗ್ಯದಲ್ಲಿ, ಅಂದ್ರೆ ಪಾಯ ಪೂರಾ ತುಂಬಿ ಇವತ್ತು ಗ್ರೌಂಡ್ ಲೆವೆಲ್ ಬಂದದ. ಮತ್ತು ಅದ್ರ ಬಿಲ್ ಆಗಲಿಲ್ಲ. ಮತ್ತು ಇವರು ರೈತರಿಗೆ ಸರ್ವೆ ನಂಬರ್ ಏಸ್ ಹೋಗ್ಯಾವ ಅದ್ರದ್ದು ಪರಿಹಾರ ಕೊಡಲಿಲ್ಲ. ಮುಂದೆ BR Patil ಏನು ಮಾಡಿದ್ರು, ಅದು ಚೇಂಜ್ ಮಾಡಿ ಬೇರೆ ಶಿರ್ಪುರ್ ಮಾದರಿ ಅಂತಂದು ಕೇಸಿಂದ ಅದಕ್ಕೆ ಅಲ್ಲೊಂದು ಅಣೆಕಟ್ಟ, ಇಲ್ಲೊಂದು ಅಣೆಕಟ್ಟ, ಹಳ್ಳ ಸುಲಿಯೋದು ಇವು ಇಟ್ಟರು. ಶಿರ್ಪುರ್ ಮಾದರಿ ಅಂದ್ರೆ ಏನು, ಬರೇ 2-3 ದಿವಸ ಟ್ಯಾಕ್ಟ್ರ್ ಹಚ್ಚೋದು, ಹಳ್ಳಗಳು ಸುಲಿಯೋದು ಆ ಕಡೆ ಈ ಕಡೆ, ನೀರು ಸರಾಗಿ ಹೋಗಂಬ ಎಲ್ಲಾರು ಒಂದು ಸಣ್ಣ ಅಣೆಕಟ್ಟು ಮಾಡೋದು. ಬ್ಯಾಸ್ಗೆ ದಿನದಾಗ ಅಲ್ಲಿ ನೀರೇ ಸಿಗಲ್ಲ. ಅಲ್ಲಿ ಅಣೆಕಟ್ಟು ಇದ್ದಲ್ಲೂ ಕೂಡ ಒಂದು ಲೀಟ್ರ ನೀರಿರಲ್ಲ ಅಲ್ಲಿ. ಈ ಕೆರೆ ಆದ್ರೆ ಏನಾಗ್ತದ, 3-4 ಊರಿಗೆ ಹಾಕ್ತೀವಿ ಕೆರೆ ಆದ್ರೆ. ಇವತ್ತು ಒಳವಂಡವಾಡಿದಾಗ ಕೆರೆ ಆಯ್ತಂದ್ರೆ ತಂಬಾಕವಾಡಿಗೆ ಮತ್ತು ಮುಂದೆ ಬಾಲ್ಕೆಡ್ಕ, ಮುಂದೆ ಆ ಕಡೆ ಕಣ್ಮೂಸ, ನಮ್ಮ ತಡ್ಕಲ, ದೇಗಾಂವ್, ಹಿಂಗೆ ಎಲ್ಲದಕ್ಕೆ ಒಂದು ಆ ಕೆರೆ ಉಪಯೋಗ ಇತ್ತು. ಆದರೆ ಇವರು ಸುರ್ವಿಗೆ ಏನು ಹೇಳ್ಯಾರ, ಇದಕ್ಕೆ ಪೈಲೆ ಎಲೆಕ್ಷನ್ದಾಗ 200 ಕೆರೆಗಳನ್ನ ತರ್ತೀನಿ ತಾಲೂಕಕ್ಕೆ ತಂದು ಕೇಸಿನ ಹೇಳಿದ್ರು. ಒಂದೂ ಕೆರೆ ತಂದಿಲ್ಲ. ನಾವು ತಂದಿದ್ದು 5 ಕೆರೆದಾಗ ಒಂದು ತಡ್ಕಲ್ ಕಂಪ್ಲೀಟ್ ಆಗ್ಯದ, ಒಂದು ಕೋತಾನಿಪ್ಪರ್ಗ ಕಂಪ್ಲೀಟ್ ಆಗ್ಯದ, ಒಂದು ಕಡಗಂಚಿ ಕಂಪ್ಲೀಟ್ ಆಗ್ಯದ. ಈ ಒಳವಂಡವಾಡಿ ಮತ್ತು ಕೌಲ್ಗ ಇವು ಎರಡೇ ಉಳ್ದಿವು. ಅವೆರಡೂ ಚೇಂಜ್ ಮಾಡಿ ಶಿರ್ಪುರ್ ಮಾದರಿ ತಂದು ಕೇಸಿಂದ ಇಟ್ಕೊಂಡಿದ್ದಾರೆ. ಅದಕ್ಕೆ ಆ ಊರಿನ ಜನರಿಗೆ, ರೈತರಿಗೂ ಇವತ್ತು ಪರಿಹಾರ ಸಿಕ್ಕಿಲ್ಲ. ಮುಂದೆ ಅವರು ಏನಾರೇ ಬೆಳಿಬೇಕು ಅಲ್ಲಿ ಅಂತಂದ್ರೆ ಅದನ್ನು ಕೂಡ ಇವತ್ತು ಬೆಳ್ಳಾರ್ದಂಗೆ ಅಲ್ಲಿ ಕೆಲಸ ಆಗಿದೆ. ಅದಕ್ಕೆ ಅವರು ಭಾಳ ಒಬ್ಬ ಹೇಳ್ದಂಗೆ ಒಬ್ಬರು ಹೊಲ ಏನು ಕೊಟ್ಟಾರ ಅವ್ರ ಪಾಪ ಇದೇ ಎದೆ ಹೊಡ್ಕೊಂಡು ಕ್ಯಾನ್ಸಲ್ ಆಗ್ಯದನ್ನ ಎದೆ ಹೊಡ್ಕೊಂಡು ಸತ್ರ ಅವರು. ಪರಿಹಾರನೂ ಬಂದಿಲ್ಲ, ಏನೂ ಬಂದಿಲ್ಲ ತನ್ನ ಕೇಸಿಂದ.
ನಮ್ಮ ಮಾಮಾವ್ರೇ ರೀ ಅವರು.
ಹಾಂ, ಅದ್ರ ಸಲುವಾಗಿ ಇವತ್ತು ನಾವು ಕೇಳೋದೇನಪ್ಪ ಅಂದ್ರೆ, ನೀವು ಕೆರೆಗಳು ಎಲ್ಲೆಲ್ಲಿ ಯಾವಾಗ ಕೆರೆಗಳು ಮಾಡಿರಿ, ಬೇರೆ ಕಡೆ ಶಿರ್ಪುರ್ ಮಾದರಿ ಮಾಡ್ಸಿದ್ರೆ ಮಾಡಿರಿ. ಕೆರೆ ಸ್ಯಾಂಕ್ಷನ್ ಆಗಿವು ಯಾಕೆ ಕ್ಯಾನ್ಸಲ್ ಮಾಡಿರಿ? ಟೆಂಡರ್ ಆಗಿದೆ ಯಾಕೆ ಕ್ಯಾನ್ಸಲ್ ಮಾಡಿರಿ? ಅದು ಇವತ್ತು ಒಳವಂಡೋಡೆಯವರು ಇವತ್ತು ನಮಗಲ್ಲಿ ಕೆರೆಯೇ ಆಗಬೇಕು ಎಂಬ ಉದ್ದೇಶದಿಂದ ತಮ್ಮ ಮುಖಾಂತರ ಎಲ್ಲರಿಗೆ ಹೇಳಿ ಕೇಸಿಂದ ಆಮೇಲೆ ಎಲ್ಲಿ ಸತ್ಯಾಗ್ರಹ ಮಾಡಬೇಕು, ಬಿ ಆರ್ ಪಾಟೀಲ್ ಮನೆ ಎದುರು ಮಾಡ್ಬೇಕಾ, MIದಾಗ ಮಾಡ್ಬೇಕಾ, ಇದೊಂದು ಲೆಕ್ಕ ಹಾಕಿ ಮತ್ತು ನಾವು ಇದು ಮುಂದೆ ಇಲ್ದಿಲ್ಲ, ಅದು ಕೆಲಸ ತೋಲಿಲ್ಲ ಅಂತಂದ್ರೆ ಮತ್ತೆ ಸತ್ಯಾಗ್ರಹ ಮಾಡೋ ವಿಚಾರ ಮಾಡಿದ್ವಿ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.